ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಐತಿಹಾಸಿಕವಾಗಿ ಶ್ರೀರಾಮ ಜನ್ಮಭೂಮಿ ಅಯೋಧ್ಯದಲ್ಲಿ ಶ್ರೀರಾಮನ ಭವ್ಯ ಮಂದಿರ ಉದ್ಘಾಟನೆ ಆಗಲಿಕ್ಕಿದೆ, ಲೋಕಾರ್ಪಣೆ ಆಗಲಿಕ್ಕಿದೆ. ಇದೇ ಹೊತ್ತಿನಲ್ಲಿ ಕಾಶಿಯಲ್ಲಿರ್ತಕ್ಕಂಥ ಕಾಶಿ ವಿಶ್ವೇಶ್ವರನ ದೇವಸ್ಥಾನದಲ್ಲಿ ಇದಾಗಲೇ ಅಲಹಾಬಾದ್ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಈ ವಿವಿಧ ಕೋರ್ಟ್ಗಳ ಬೇರೆ ಬೇರೆ ಬ್ಯಾಟಲ್ಗಳ ಹಿನ್ನೆಲೆಯಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಮೂಲಕ ಅಲ್ಲಿಯೂ ಕೂಡ ಸರ್ವೆ ಕಾಮಗಾರಿ ಆಗ್ತಾ ಇದೆ. ಇನ್ನು ಮೂರನೇದು ಬಹಳ ಮುಖ್ಯವಾಗಿ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಕೋರ್ಟಿನ ಜಡ್ಜ್ಮೆಂಟ್ ಏನು ಅಂತ ಹೇಳಿದ್ರೆ, ಅಥವಾ ಒಂದು ಡಿಸಿಷನ್ ಏನು ಅಂತ ಹೇಳಿದ್ರೆ, ಮಥುರಾದಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಜನ್ಮಭೂಮಿಯಲ್ಲಿ ಅಲ್ಲಿ ಕೋರ್ಟಿನಿಂದ ಮೂರು ಜನರು ಇರ್ತಕ್ಕಂಥ ಕೋರ್ಟ್ ಕಮಿಷನ್ನ ಮೂಲಕ ಒಂದು ಸರ್ವೆ ಮಾಡಲಿಕ್ಕೆ ಅವಕಾಶವನ್ನ, ತೀರ್ಪನ್ನ ಕೋರ್ಟು ಒದಗಿಸಿಕೊಟ್ಟಿದೆ. ಬಹಳ ಮುಖ್ಯವಾಗಿ ಈ ಮೂರು ಸಂಗತಿಗಳನ್ನು ನಾವು ಈ ಸಂದರ್ಭದಲ್ಲಿ ನೋಡಬೇಕು. ಒಂದು ಕಡೆಗೆ ಈ ಮೂರು ದೇವಸ್ಥಾನಗಳು ಹಿಂದೂ ಧಾರ್ಮಿಕ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು ಮತ್ತು ಇಡೀ ಭಾರತೀಯರು ಒಂದಲ್ಲ ಒಂದು ರೀತಿಯಲ್ಲಿ ಈ ಮೂರು ಕ್ಷೇತ್ರಗಳ ಜೊತೆಗೆ ಕನೆಕ್ಟ್ ಆಗಿರ್ತಕ್ಕಂಥದ್ದು ಐತಿಹಾಸಿಕವಾಗಿ, ಪೌರಾಣಿಕವಾಗಿ, ಬೇರೆ ಬೇರೆ ಹಿನ್ನೆಲೆಗಳಿಂದ ಇತ್ತೀಚಿನ ತನಕ, ಇಂದಿನ ತನಕ ಕೂಡ ಸಿಗುತ್ತಾ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಭಾರತೀಯರು ಈ ಕ್ಷೇತ್ರಗಳ ಮೇಲೆ ಕನೆಕ್ಟ್ ಆಗಿದ್ದಾರೆ. ಆದರೆ ವಿದೇಶಿ ಆಕ್ರಮಣಕಾರರು ಅಥವಾ ವಿ ವಿಶೇಷವಾಗಿ ಮೊಘಲ್ ಕಾಲಘಟ್ಟದಲ್ಲಿ ಈ ಮೂರು ದೇವಾಲಯಗಳ ಮೇಲೆ ವಿವಿಧ ರೀತಿಯಲ್ಲಿ ದಾಳಿಯಾಗೋದನ್ನು ಐತಿಹಾಸಿಕ ಪಠ್ಯಗಳಿಂದ, ಐತಿಹಾಸಿಕ ದಾಖಲೆಗಳಿಂದ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಮೊದಲನೇದಾಗಿ ರಾಮ ಜನ್ಮಭೂಮಿಯ ಸಂದರ್ಭದಲ್ಲಿ ರಾಮ ಮಂದಿರವನ್ನು ಕೆಡವಿ ಬಾಬ್ರಿ ಮಸೀದಿಯನ್ನ, ಬಾಬರ್ನ ಆದೇಶದಂತೆ ಬಾಬ್ರಿ ಮಸೀದಿಯ ನಿರ್ಮಾಣ ಆಗಿತ್ತು. ಇದರ ಬಗ್ಗೆ ಸಾಕಷ್ಟು ವರ್ಷಗಳಿಂದ ಒಂದು ದೊಡ್ಡ ಹೋರಾಟವೇ ನಡೆದಿತ್ತು ಮತ್ತು ಅನೇಕ ದಾಖಲೆಗಳ ಹಿನ್ನೆಲೆಯಲ್ಲಿ ಯಾವುದು ಬೇಕಾಬಿಟ್ಟಿ ಮಾಡಿರ್ತಕ್ಕಂಥದ್ದಲ್ಲ, ಸುಮಾರು ವರ್ಷಗಳ ಸಿವಿಲ್ ಡಿಸ್ಪ್ಯೂಟ್ ಅನ್ನುವಂಥದ್ದು ಸುಪ್ರೀಂ ಕೋರ್ಟಿನಲ್ಲಿದ್ದದ್ದು ಮತ್ತು ಕೋರ್ಟಿನ ಮೂಲಕವೇ ಇದಕ್ಕೆ ತೀರ್ಪು ಅನ್ನುವಂಥದ್ದು ಬಂದಿರುವಂಥದ್ದು. ಬಹಳ ಮುಖ್ಯವಾಗಿ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯ ಪ್ರಕರಣದಲ್ಲಿ ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೂ ಹಿಂದೆ ಮತ್ತು ಆ ನಂತರದಲ್ಲಿ ಇರ್ತಕ್ಕಂಥ ಎಲ್ಲ ಐತಿಹಾಸಿಕ ದಾಖಲೆಗಳನ್ನು Archaeological Survey of India, Mohammed ಸೇರಿದಂತೆ ಇತರರು ಅದನ್ನು ಸ್ಟಡಿ ಮಾಡಿ, ಮೊಹಮ್ಮದ್ ಅನ್ನುವಂಥ ಅಧಿಕಾರಿ ಇಲ್ಲಿ ಬಹಳ ಮುಖ್ಯ ಆಗ್ತಾರೆ. ಅವರೇ ಅವರ ಮತ ಯಾವುದೇ ಆಗಿದ್ರೂ ಕೂಡ ಇಲ್ಲಿರ್ತಕ್ಕಂಥ ವಾಸ್ತವಾಂಶವನ್ನ ಜಗತ್ತಿನೆದುರಿಗೆ ಭವಿಷ್ಯಕ್ಕೆ ತೆರೆದಿಡುವಂಥ ಬಹಳ ಮುಖ್ಯವಾದಂಥ ಕೆಲಸವನ್ನ ಮಾಡ್ತಾರೆ. ಹೀಗೆ ರಾಮ ಮಂದಿರದ ಮುಂದೆ ಇರ್ತಕ್ಕಂಥ ಒಂದು ಹರ್ಡಲ್ ಕ್ಲಿಯರ್ ಆಗುತ್ತೆ. ಆ ನಂತರದಲ್ಲಿ ಬರುವಂಥದ್ದು ಕಾಶಿ ವಿಶ್ವೇಶ್ವರನ ಮಂದಿರ. ಕಾಶಿ ವಿಶ್ವನಾಥ ಅನ್ನುವಂಥದ್ದಕ್ಕೆ ಸಾಕಷ್ಟು ನಮ್ಮಲ್ಲಿ ಅದಕ್ಕೊಂದು ದೊಡ್ಡ ಹಿನ್ನೆಲೆ ಇದೆ, ಮೋಕ್ಷಧಾಮ ಅಂತ ಕರೆಯಲಾಗುತ್ತೆ. ಮತ್ತು ಆ ಮಂದಿರಕ್ಕೆ ಹೆಚ್ಚು ಕಡಿಮೆ ಪ್ರತಿಯೊಬ್ಬ ಭಾರತೀಯರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆ ಹೋಗಿ ಬಂದೇ ಬರುತ್ತಾರೆ.
ಇಂಥ ಒಂದು ಕಾಶಿ ವಿಶ್ವೇಶ್ವರನ ಮಂದಿರದ ಪಕ್ಕದಲ್ಲಿ ಜ್ಞಾನವಾಪಿ ಅನ್ನುವಂಥ ಒಂದು ಮಸೀದಿ ನಿರ್ಮಾಣ ಆಗುತ್ತೆ. ಮೂಲಭೂತವಾಗಿ ಈಗ ನಮಗೆ ಕಾಣ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಕಾಶಿ ಮಂದಿರ, ಮತ್ತೊಂದು ಕಡೆ ಜ್ಞಾನವಾಪಿ ಮಾಸ್ಕ್. ಇದು ಕೂಡ ಔರಂಗಜೇಬನ ಕಾಲದಲ್ಲಿಯೇ ಮಂದಿರವನ್ನು ಹೊಡೆದು ಆ ಸ್ಥಳದಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ. ಮತ್ತು ಅಹಲ್ಯಾಬಾಯಿ ಹೋಲ್ಕರ್ ಮತ್ತು ಆ ಸ್ಥಳೀಯವಾಗಿರ್ತಕ್ಕಂಥವರು ಅದರ ಪಕ್ಕದಲ್ಲಿಯೇ ಮಂದಿರವನ್ನು ನಿರ್ಮಾಣ ಮಾಡ್ತಾರೆ ಅನ್ನುವಂಥ ಒಂದು ಐತಿಹಾಸಿಕ ದಾಖಲೆಗಳು ವಿವಿಧ ಮೂಲಗಳಿಂದ ಸಿಗ್ತಾ ಹೋಗುತ್ತೆ. ಮತ್ತೆ ಅದೇ ಆಕ್ರಮಣಕಾರರು ಕಾಶಿಯಲ್ಲಿ ಮಂದಿರವನ್ನ ಹೊಡೆದಾಕಿ ಆ ಮಂದಿರದ ಜಾಗದಲ್ಲಿ ಮಸೀದಿ ಮಾಡಲಾಗಿದೆ ಅನ್ನುವಂಥದ್ದು ಕೋರ್ಟಿನಲ್ಲಿರ್ತಕ್ಕಂಥ ದಾವೆ, ಇತರ ಐತಿಹಾಸಿಕ ದಾಖಲೆಗಳು ಅದನ್ನು ಹೇಳ್ತಾ ಇದೆ. ಈ ಸಂದರ್ಭದಲ್ಲಿ ಅದನ್ನು ಕೋರ್ಟಿನ ಮುಂದೆ ತೆಗೆದುಕೊಂಡು ಹೋಗಲಾಗಿದೆ ಮತ್ತು ಅಲಹಾಬಾದ್ ಹೈಕೋರ್ಟಿನ ಮೂಲಕ ಕೋರ್ಟ್ ಸರ್ವೆ ಮಾಡ್ತಾ ಇದೆ, ಮಾನಿಟರ್ ಮಾಡಿದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಎಲ್ಲ ರೀತಿಯಲ್ಲೂ ಕೂಡ ಸಂಪೂರ್ಣವಾಗಿ ತನಿಖೆ ಮಾಡಿ ಅಲ್ಲಿ ಬೇಸ್ ಯಾವುದಿತ್ತು, ಸೂಪರ್ ಇಂಪೋಸಿಷನ್ ಮೇಲ್ಸ್ತರದಲ್ಲಿ ಏನು ಬಂದು ಕೂತಿದೆ, ಯಾವಾಗ ಯಾವ ಸ್ಟ್ರಕ್ಚರನ್ನು ಕೆಡವಿ ಯಾವುದನ್ನು ನಿರ್ಮಾಣ ಮಾಡಲಾಗಿದೆ, ಪಿಲ್ಲರ್ಸ್ಗಳನ್ನು ಯಾವುದನ್ನು ಬಳಸಲಾಗಿದೆ, ಹಿಂದೆ ಏನಿತ್ತು, ಚಾರಿತ್ರಿಕ ದಾಖಲೆ ಏನು ಹೇಳುತ್ತೆ, ಇದನ್ನೆಲ್ಲವನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ ವರದಿ ಕೊಡಿ ಅಂತ ಹೇಳಿದೆ. ಬಹಳ ಮುಖ್ಯವಾಗಿ ಆಗಬೇಕಾಗಿರ್ತಕ್ಕಂಥದ್ದೇ ಇದು. ಇದು ಆದಾಗ ಮಾತ್ರ ಸತ್ಯದ ತಳಹದಿಯಲ್ಲಿ ಒಂದು ಭವಿಷ್ಯದ ಬುನಾದಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಸರಿ, ಅಲಹಾಬಾದಿನ ಕೋರ್ಟಿನ ಅಡಿಯಲ್ಲಿ ಬಂದಿರತಕ್ಕಂಥ ಕಾಶಿ ಜ್ಞಾನವಾಪಿಯ ಒಂದು ಕೇಸ್ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಬಹುಶಃ ಮುಂದಿನ ವರ್ಷವೇ ಅದಕ್ಕೊಂದು ತಾರ್ಕಿಕವಾದಂಥ ಅಂತ್ಯ ಬರುವಂಥ ಸಾಧ್ಯತೆ ಇರುತ್ತೆ. ಹಿಂದೂಗಳು ಬಯಸುವಂತಹ, ಅವರು ಹೇಳಿರ್ತಕ್ಕಂಥ ಐತಿಹಾಸಿಕ ದಾಖಲೆ ಹೇಳಿರ್ತಕ್ಕಂಥ ಯಾವ ಸಂಗತಿ ಸೂಪರ್ ಇಂಪೋಸ್ ಆಗಿದೆಯೋ ಅದನ್ನು ತೆರವುಗೊಳಿಸಿ ಆ ಸ್ಥಾನದಲ್ಲಿ ಮೂಲವಾಗಿರ್ತಕ್ಕಂಥದ್ದನ್ನು ಎಸ್ಟಾಬ್ಲಿಷ್ ಮಾಡುವಂಥ ಕೆಲಸ. ಇನ್ನು ಬಹಳ ಮೂಲದಲ್ಲಿ ಈ ವಿಡಿಯೋದ ಉದ್ದೇಶ ಇರ್ತಕ್ಕಂಥದ್ದು ಮೂರನೇ ಬಹಳ ಮುಖ್ಯವಾದಂಥ ಸಂಗತಿ ಯಾವುದು ಅಂತ ಹೇಳಿದ್ರೆ ಶ್ರೀ ಕೃಷ್ಣ ಜನ್ಮಭೂಮಿ ಮಥುರಾ. ಈ ಮಥುರಾ ದೇವಸ್ಥಾನದಲ್ಲಿಯೂ ಕೂಡ ಸಾವಿರದ ಆರುನೂರ ಎಪ್ಪತ್ತರ ಸುಮಾರಿಗೆ ಔರಂಗಜೇಬ್ ಇಲ್ಲಿರ್ತಕ್ಕಂಥ ಮಥುರಾ ಶ್ರೀಕೃಷ್ಣ ವಿರಾಜಮಾನನ ಮಂದಿರವನ್ನ ಕೆಡವಿ ಆ ಮಂದಿರದ ಮೇಲೆ ಅಥವಾ ಆ ಮಂದಿರ ಇದ್ದಂಥ ಸ್ಥಾನದಲ್ಲಿ ಹದಿಮೂರು ಎಕರೆ ಪ್ರದೇಶ, ದೇವಸ್ಥಾನದ ಪ್ರದೇಶದಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥದ್ದು. ಅನೇಕ ವರ್ಷಗಳಿಂದ ಈ ಮೂರು ಮಂದಿರಗಳು ವಿಶೇಷವಾಗಿ ಮತ್ತು ಭಾರತದಲ್ಲಿ ಇರಬಹುದಾದಂಥ ಸುಮಾರು ನಲವತ್ತು ಸಾವಿರಕ್ಕೂ ಅಧಿಕ ಈ ರೀತಿಯ ವಿವಾದಾತ್ಮಕ ಮಂದಿರ ಮಸೀದಿ ವಿಚಾರದಲ್ಲಿರ್ತಕ್ಕಂಥ ಅನೇಕ ಚರ್ಚೆಗಳು, ಗುಲ್ಲುಗಳು ಆಗಾಗ ಬರ್ತಾ ಇರುತ್ತೆ. ಅದರಲ್ಲಿಯೂ ಕೂಡ ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿಯ ಒಂದು ಮ್ಯಾನಿಫೆಸ್ಟೋದ ಅಡಿಯಲ್ಲಿ ಹೇಳಿಕೊಂಡು ಬಂದಿರತಕ್ಕಂತೆ ಈ ಮೂರು ಮಂದಿರಗಳನ್ನು ವಿಮುಕ್ತಿಗೊಳಿಸುವಂಥದ್ದು ಅವರ ಒಂದು ಅಧಿಕೃತವಾದಂಥ ಸ್ಟ್ಯಾನ್ಸ್ ಕೂಡ ಆಗಿದೆ. ಅನೇಕ ವರ್ಷಗಳ ಕೆಳಗಡೆ ರಾಮ ಮಂದಿರದ ಒಂದು ಮೂಮೆಂಟಿನ ಕಾರಣದಿಂದ ಬಿ ಜೆ ಪಿ ಅನ್ನುವಂಥದ್ದು ನಾರ್ತ್ ಇಂಡಿಯಾದ ಒಂದು ಹಾರ್ಟ್ ಲ್ಯಾಂಡಿನಲ್ಲಿ ವಿರಾಜಮಾನವಾಗಿ ಅಧಿಕಾರವನ್ನು ಪಡೀಲಿಕ್ಕೆ ಸಾಧ್ಯವಾಯಿತು.
ಈ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಈಗಿರ್ತಕ್ಕಂಥ ಪಿಟಿಷನ್ ಏನು. ಈಗಾಗಲೇ ಈ ಯೂಟ್ಯೂಬ್ ಚಾನಲಲ್ಲಿ ಮಥುರಾದ ಕೇಸು ಏನು ಹಿನ್ನೆಲೆ ಆಗಿತ್ತು, ಏನು ಪಿಟಿಷನರ್ಸ್ಗಳು ಕೇಳ್ತಾ ಇದ್ದಾರೆ, ಇದನ್ನೆಲ್ಲ ವಿಸ್ತೃತವಾಗಿ ತಿಳಿಸಿಕೊಡುವಂಥ ಕೆಲಸ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲೇ ಇದರ ಕುರಿತಾಗಿ ಪಿಟಿಷನ್ ಅನ್ನು ಹಾಕಲಾಗುತ್ತೆ. ಯಾರು? ಶ್ರೀಕೃಷ್ಣ ವಿರಾಜಮಾನ ಮತ್ತು ಏಳು ಇತರರು ಸೇರ್ಕೊಂಡು ಅಲಹಾಬಾದ್ ಹೈಕೋರ್ಟಿನಲ್ಲಿ ಪಿಟಿಷನ್ ಅನ್ನು ಹಾಕ್ತಾರೆ. ಏನಂತ ಪಿಟಿಷನು? ನನ್ನ ಶ್ರೀಕೃಷ್ಣ ಜನ್ಮಭೂಮಿ ಮಥುರಾದ ಈ ಮಂದಿರ ಏನಿದೆ, ಕೃಷ್ಣಲಲ್ಲಾನ ಮಂದಿರ ಏನಿದೆ, ಈ ಮಂದಿರದ ಮೇಲೆ ಈದ್ಗಾ, ಶಾಹಿ ಈದ್ಗಾ ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ ಸಾವಿರದ ಆರುನೂರ ಎಪ್ಪತ್ತರಲ್ಲಿ. ಅದಕ್ಕಿಂತ ಹಿಂದೆ ಇದು ಕೇವಲ ಕೃಷ್ಣ ಮಂದಿರವಾಗಿತ್ತು, ಹಿಂದೂಗಳ ಆರಾಧ್ಯ ಸ್ಥಾನವಾಗಿತ್ತು. ಔರಂಗಜೇಬ್ ಮೊಘಲ್ ದೊರೆ ಹೇಗೆ ಹಿಂದೂಗಳ ಮೇಲೆ ಒಂದು ನಿರಂಕುಶವಾದಂಥ ಪ್ರಭುತ್ವವನ್ನು ಸಾಧಿಸುವಂಥದ್ದು, ಮೂಲಭೂತವಾದಿ ಮನಸ್ಥಿತಿಯಿಂದ ಭಾರತದಲ್ಲಿ ಈ ರೀತಿಯ ಕಾನೂನುಗಳ ಮೂಲಕ, ಬೇರೆ ಬೇರೆ ಕಾನೂನುಗಳ ಮೂಲಕ ಹಿಂದೂಗಳ ಮೇಲೆ ದಮನ ಮಾಡುವಂಥ, ದಬ್ಬಾಳಿಕೆ ಮಾಡುವಂಥ ಕೆಲಸವನ್ನು ಮಾಡಿಕೊಂಡು ಬಂದಿದ್ದ. ಅದರ ಮುಂದುವರಿದ ಭಾಗವಾಗಿ ಮಥುರಾದಲ್ಲಿರ್ತಕ್ಕಂಥ ಮಂದಿರದ ಮೇಲೆ ಒಂದು ಈದ್ಗಾ, ಶಾಹಿ ಈದ್ಗಾ ಮಸೀದಿಯನ್ನು ಕಟ್ಟಲಾಗಿದೆ. ಹಾಗಾಗಿ ದಯವಿಟ್ಟು ರಾಮ ಮಂದಿರದ ರೀತಿಯಲ್ಲಿಯೇ, ಕಾಶಿಯ ರೀತಿಯಲ್ಲಿಯೇ ನಮಗೆ ಒಂದು ಕಡೆಗೆ ಸರ್ವೆ ಮಾಡಿಸಿಕೊಡಿ, ಮತ್ತೊಂದು ಕಡೆಗೆ ಹದಿಮೂರು ಎಕರೆ ಒರಿಜಿನಲ್ ಪಿಟಿಷನ್ ಇರ್ತಕ್ಕಂಥದ್ದು ವೆರಿ ಕ್ಲಿಯರ್, ಹದಿಮೂರು ಎಕರೆ ಇರ್ತಕ್ಕಂಥ ಈ ಪ್ರದೇಶದಿಂದ ಆ ಮಸೀದಿಯನ್ನು ತೆರವುಗೊಳಿಸಿಕೊಡಿ. ಫಸ್ಟ್ ಅಧ್ಯಯನ ಮಾಡಿ, ನೆಕ್ಸ್ಟು ಅದರ ಎನ್ಕ್ವೈರಿ ಮಾಡಿ, ಎ ಎಸ್ ಐ ಮಾಡಲಿ, ಕೋರ್ಟ್ ಕಮಿಷನ್ ಮಾಡಲಿ, ಎಲ್ಲ ಮಾಡಲಿ, ಐತಿಹಾಸಿಕ ದಾಖಲೆ ತಗೊಳ್ಳಿ, ಯಾವುದು ಸತ್ಯ ಇದೆ ಅದನ್ನು ಎಸ್ಟಾಬ್ಲಿಷ್ ಮಾಡುವಂಥ ಕೆಲಸ ಮಾಡಿ ಅಂತ ಪಿಟಿಷನ್ ಹಾಕಿದರು. ಇದರ ವಿರುದ್ಧ ಬೇರೆ ಬೇರೆ ಸುನ್ನಿ ಬೋರ್ಡು, ವಕ್ಫ್ ಬೋರ್ಡು ಇವರೆಲ್ಲ ಹೋಗಿ ಸಾಕಷ್ಟು ರೀತಿಯ ಇಷ್ಟು ಮೂರು ವರ್ಷಗಳ ಕಾಲ ಒಂದು ಅಥವಾ ಇತ್ತೀಚಿನ ತನಕ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ತಡೆಯನ್ನು ಒಡ್ಡುವಂಥದ್ದು, ಇದಾಗಬಾರ್ದು, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ನಮ್ಮದು ಬೇರೆದೇ ರೆಪ್ರೆಸೆಂಟೇಷನ್ ಇದೆ, ಇದನ್ನು ಈ ಒಂದು ಪಿಟಿಷನನ್ನು ಹೊಡೆದಾಕಿ ಎಲ್ಲ ರೀತಿಯಾದ ವಾದವನ್ನು ಮಾಡಿದ್ರು. ಆದರೆ ಈಗ ವಾದದ ಒಂದು ಸರಣಿಯ ರೂಪದಲ್ಲಿ ಅಲಹಾಬಾದ್ ಹೈಕೋರ್ಟಿನ ಮುಂದೆ ಇವರು ಕೇಳಿದ್ದಂಥ ಒಂದು ಪಿಟಿಷನ್ ಏನಾಗಿತ್ತು, ದಯವಿಟ್ಟು ಮೊದಲು ಒಂದು ಕೋರ್ಟ್ ಮಾನಿಟರ್ಡ್ ಮೂರು ಮೆಂಬರ್ಸ್ಗಳ ಕಮಿಷನ್ ಮಾಡಿ ಫ್ಯಾಕ್ಟ್ ಫೈಂಡಿಂಗನ್ನು ಮಾಡಿ ಅಂತ ಹೇಳಿ ಇದಕ್ಕೆ ಕೋರ್ಟು ಮೊದಲಿಗೆ ಒಪ್ಪಿಗೆ ಕೊಟ್ಟಿದೆ. ಇದನ್ನು ಇಮಿಡಿಯೇಟ್ಲಿ ಸುನ್ನಿ ಬೋರ್ಡಿನವರು ಹೋಗಿ ಚಾಲೆಂಜ್ ಮಾಡಿದ್ರು, ಇಲ್ಲ ಇಲ್ಲ ಇದು ಹೇಗಾಗುತ್ತೆ, ನಮ್ಮ ಗಮನಕ್ಕೆ ಬಂದಿಲ್ಲ, ಹಾಗೆ ಹೀಗೆ, ಅಥವಾ ಲೇಟಾಗಿ ತಂದಿದ್ದಾರೆ, ನೀವು ಹೇಗೆ ತಗೊಂಡ್ರಿ ಅಂತ. ಅದಕ್ಕೆ ಕೋರ್ಟ್ ಹೇಳ್ತು, ನಾವು ಪ್ರೊಸೀಡಿಂಗ್ ಶುರು ಮಾಡುವ ಮೊದಲೇ ಈ ಒಂದು ಪ್ಲೀಡ್ ಅನ್ನುವಂಥದ್ದು ಬಂದಿತ್ತು, ಹಾಗಾಗಿ ಇದನ್ನು ನಾವು ಕನ್ಸಿಡರ್ ಮಾಡ್ತಾ ಇದ್ದೇವೆ, ನಥಿಂಗ್ ಡೂಯಿಂಗ್ ಅಂತ. ಕಾಶಿ ರೀತಿಯಲ್ಲೇ ಇಲ್ಲೂ ಕೂಡ ಒಂದು ಸರ್ವೆ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಈಗ ಪಿಟಿಷನರ್ಸ್ಗಳು ಕೇಳ್ತಾ ಇರುವಂಥದ್ದು, ಆರುನೂರ ಎಪ್ಪತ್ತರಲ್ಲಿ ಮಂದಿರದ ಮೇಲೆ ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ. ಆ ಮಸೀದಿಯ ಮೇಲೆ ಇರ್ತಕ್ಕಂಥ ಕಲಶ ಹಿಂದೂ ಆರ್ಕಿಟೆಕ್ಚರ್ನ ಪ್ರಕಾರವಾಗಿಯೇ ಇದೆ. ಕಲಶದ ಮೇಲಿರ್ತಕ್ಕಂಥ ಪಾಯಿಂಟ್ ಆಫ್ ಪಿನಕಲ್ ಅದು ಕೂಡ ಹಿಂದೂ ಮಾದರಿಯಲ್ಲೇ ಇದೆ. ಮಸೀದಿಗೆ ಹೋಗುವಂಥ ದ್ವಾರದಲ್ಲಿರ್ತಕ್ಕಂಥದ್ದು ಹಿಂದೂ ಸ್ಟ್ರಕ್ಚರ್.
ಮಸೀದಿಯ ಗೋಡೆಯ ಒಳಗೆ ಅಥವಾ ಗೋಡೆಯ ಮೇಲಿರ್ತಕ್ಕಂಥ ಶೇಷನಾಗ ಅದು ಕೂಡ ಹಿಂದೂಗಳ ನಂಬಿಕೆಯ ಆಧಾರದಲ್ಲೇ, ಅದರಲ್ಲೂ ವಿಶೇಷವಾಗಿ ಪುರಾಣ ಪಠ್ಯಗಳ ಪ್ರಕಾರ ಶ್ರೀಕೃಷ್ಣ ಜನ್ಮ ತಳೆದಾಗ ಆತನಿಗೆ ರಕ್ಷಣೆಯನ್ನು ಕೊಟ್ಟಿದ್ದು ಇದೇ ಶೇಷನಾಗ. ಹಾಗಾಗಿ ಆ ಮಂದಿರಕ್ಕೆ ಅನುಗುಣವಾಗಿ ಆ ಶೇಷನಾಗವನ್ನು ಕೆತ್ತಲಾಗಿತ್ತು. ಆದರೆ ಅದೇ ಗೋಡೆಯನ್ನು ಬಳಸಿಕೊಂಡು ಮಂದಿರದ ಮೇಲೆ ಮಸೀದಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡಲಾಗಿದೆ. ಹಿಂದೆ ಪ್ರಜಾಪ್ರಭುತ್ವ ಇರಲಿಲ್ಲ, ರ್ಯಾಷನಾಲಿಟಿ ಇರಲಿಲ್ಲ, ಆಕ್ರಮಣಕಾರರು ಬರ್ತಾ ಇದ್ರು ಅಥವಾ ಯಾವ ಒಬ್ಬ ಪ್ರಭುತ್ವವನ್ನು ಹಿಡಿದು ಹಿಡಿದುಕೊಂಡಿದ್ನೋ ಆತ ತನಗೆ ಮನಸೋ ಇಚ್ಛೆ ಬೇಕಾದಂತೆ ಯಾವುದೇ ರೀತಿಯ ಮತಾಂಧತೆಯನ್ನು ಸಾರುವ ನಿಟ್ಟಿನಲ್ಲಿ ತನ್ನ ಏಕಚಕ್ರಾಧಿಪತ್ಯವನ್ನು ಯಾರೂ ಪ್ರಶ್ನಿಸಲಾಗದಂಥ ಸ್ಥಿತಿಯಲ್ಲಿಟ್ಟು ತನಗೆ ಬೇಕಾದಂಥದ್ದನ್ನು ಮಾಡುವಂಥ ಒಂದು ಪ್ರಕ್ರಿಯೆ ಇತ್ತು. ಆದರೆ ಇವತ್ತು ನಮ್ಮ ಮುಂದೆ ಡೆಮೋಕ್ರಸಿ ಇದೆ, ಹಿಸ್ಟಾರಿಕಲ್ ಫ್ಯಾಕ್ಟ್ ಫೈಂಡಿಂಗ್ ಮಾಡಲಿಕ್ಕೆ ಸಾಕಷ್ಟು ಇಂಡಿವಿಜುವಲ್ ಆದಂಥ ಇಂಡಿಪೆಂಡೆಂಟ್ ಆದಂಥ ಏಜೆನ್ಸೀಸ್ಗಳಿದೆ, ಕೋರ್ಟಿನಂತಹ ಬಹಳ ನ್ಯೂಟ್ರಲ್ ಆದಂಥ ಬಾಡೀಸ್ ಇದೆ. ಇವುಗಳ ಸಹಾಯದಿಂದ ಇತಿಹಾಸದಲ್ಲಿ ಆದಂಥ ತಪ್ಪನ್ನು ಸರಿಪಡಿಸಲಿಕ್ಕೆ ಅವಕಾಶ ಇದೆ. ಈ ಹಿನ್ನೆಲೆಯಲ್ಲಿ ಈ ಪಿಟಿಷನ್ ಅನ್ನು ಕೊಡಲಾಗಿದೆ. ಯಾಕಂದರೆ ಅನೇಕ ಬೇರೆ ಬೇರೆ ಕಡೆಗಳಲ್ಲಿ ಆಗಿರ್ತಕ್ಕಂಥದ್ದಿಷ್ಟೇ. ನೀವು ದೆಹಲಿಯಲ್ಲಿರ್ತಕ್ಕಂಥ ಮಿಹಿರಕುಲಿ ಅನ್ನುವಂಥ ಒಂದು ಪ್ರದೇಶಕ್ಕೆ, ಬಹುಶಃ ಇದನ್ನು ಪ್ರಾರಂಭಿಕದಲ್ಲಿ ಬಂದಂಥ ಸ್ಲೇವ್ ಡೈನಾಸ್ಟಿಯ ಮೊದಲ ಐಬಕ್ ಅನ್ನುವಂಥ ರಾಜ ಅನ್ಸುತ್ತೆ, ಅಥವಾ ಅದಕ್ಕೂ ಹಿಂದೆ ಇದ್ದಂಥ ಒಬ್ಬ ಸ್ಲೇವ್ ಇದನ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ತನ್ನದೇ ಆದಂಥ ಇದ್ದಂಥ ಹಿಂದಿನ ಹಿಂದೂ ಮಂದಿರವನ್ನ, ಹಿಂದೂ ಕೇಂದ್ರವನ್ನ, ಜ್ಞಾನ ಕೇಂದ್ರವನ್ನ ಕೆಡವಿ ಅದನ್ನ ಅಲ್ಲಿ ಮೇಲ್ಗಡೆ ಒಂದು ಸೂಪರ್ ಇಂಪೋಸ್ ಮಾಡಿ ಅದನ್ನ ತನ್ನ ಕೇಂದ್ರವಾಗಿ, ತನ್ನ ಪ್ರಾರ್ಥನಾ ಸ್ಥಳವನ್ನಾಗಿ ಮಾಡಿಸಿಕೊಳ್ಳುವಂಥ ಒಂದು ಪ್ರಯತ್ನ ನಡೆದಿದೆ. ಇದನ್ನು historians it's a synthesis of Indo Islamic architecture ಅನ್ನುವಂಥ ಸುಳ್ಳಿನ ಇತಿಹಾಸವನ್ನು ಬರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಸಿಂಥಸಿಸ್ ಯಾವಾಗ ಆಗಬೇಕು ಅಂದರೆ ಒರಿಜಿನಲ್ ಒರಿಜಿನಲ್ ಕನ್ಸ್ಟ್ರಕ್ಷನ್ ಇದ್ದಾಗ, ಎರಡೂ ಒಳಗೊಂಡು ಆ ಕನ್ಸ್ಟ್ರಕ್ಷನ್ನ ಭಾಗವಾಗಿದ್ದಾಗ ಅದು ಸಿಂಥಸಿಸ್ ಆಗುತ್ತೆ. ಯಾರದ್ದೋ ಪಿಲ್ಲರ್ಸ್ಗಳ ಮೇಲೆ ನಾನು ಹೋಗಿ ಸೂಪರ್ ಇಂಪೋಸಿಷನ್ ಮಾಡಿದ್ರೆ ಅದು ಸಿಂಥಸಿಸ್ ಆಗೋದಿಲ್ಲ. That will become a cultural attack along with the political attack ಆಗಿಬಿಡುತ್ತೆ. ಇದು ವಾಸ್ತವವಾಗಿ ಇರ್ತಕ್ಕಂಥದ್ದು ಮತ್ತು ಇದರ ಕುರಿತಾಗಿ ಕಂಟೆನ್ಷನ್ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತು. ಇಂಥ ಅನೇಕ ಅನೇಕ ಪ್ರಕ್ರಿಯೆಗಳು, ಪ್ರಕರಣಗಳು, ವಿವಾದಗಳು ಭಾರತದಾದ್ಯಂತ ಇದೆ. ಆದರೆ ಈಗ ಈ ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಯಾಕೆ ಈ ಸಂಗತಿಗಳು ಮುಖ್ಯ ಅಂತ ಹೇಳಿದ್ರೆ, ಪದೇ ಪದೇ ಒಂದು ಇತಿಹಾಸದ ತಪ್ಪುಗಳನ್ನು ಸರಿಪಡಿಸುವಂಥ ಕೆಲಸ ವಿಶ್ವದಾದ್ಯಂತ ನಡೀತಾ ಇದೆ ಬೇರೆ ಬೇರೆ ಸಂದರ್ಭದಲ್ಲಿ. ಇವತ್ತು ಜರ್ಮನಿಯಲ್ಲಿ ಹಿಟ್ಲರ್ ಮಾಡಿದಂಥ ಕೆಲಸಕ್ಕೆ ಈಗಲೂ ಕೂಡ ಸರ್ಕಾರ ತಲೆ ತಗ್ಗಿಸುವ ರೀತಿಯಲ್ಲಿ ಅದು ಮಾಡಿದಂಥ ತಪ್ಪಿಗೆ ಕ್ಷಮೆ ಕೇಳುವಂಥ ಒಂದು ಪ್ರಕ್ರಿಯೆಯ ಭಾಗವಾಗಿ ನಡೆದುಕೊಂಡು ಬರ್ತಾ ಇದೆ. ವಿಶ್ವದ ನಾನಾ ಯಾವೆಲ್ಲ ದೇಶಗಳಲ್ಲಿ ಪ್ರಜ್ಞಾವಂತಿಕೆ ಅನ್ನುವಂಥದ್ದು ಇದೆಯೋ ಅಲ್ಲೆಲ್ಲ ಇದೇ ಪ್ರಕ್ರಿಯೆ ನಡೀತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಕೃಷ್ಣ ಜನ್ಮಭೂಮಿಯಲ್ಲಿ ಕೃಷ್ಣನ ಮೂಲ ಸ್ಥಾನದಿಂದ ಹೀಗೆ ಆಕ್ರಮಣಕಾರರು ಸೂಪರ್ ಇಂಪೋಸ್ ಮಾಡಿರಬಹುದಾದ ಆ ಸ್ಟ್ರಕ್ಚರನ್ನು ಬೇರೆ ಕಡೆಗೆ ವರ್ಗಾಯಿಸಬಹುದು, ವರ್ಗಾಯಿಸಿ ಅನ್ನುವಂಥ ಒಂದು ಪಿಟಿಷನನ್ನು ಕೊಟ್ಟಿದ್ದಾರೆ. ಇದನ್ನು ಚಾಲೆಂಜ್ ಕೂಡ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇಲ್ಲಿರ್ತಕ್ಕಂಥದ್ದು ರ್ಯಾಷನಾಲಿಟಿ, ಇಲ್ಲಿರ್ತಕ್ಕಂಥದ್ದು ಈ ಪಿಟಿಷನ್ನ ಆಧಾರದಲ್ಲಿ ನಡೆಯುವಂಥ ಇಂಡಿಪೆಂಡೆಂಟ್ ಎನ್ಕ್ವೈರಿ. ಮುಂದಿನ ದಿನಗಳಲ್ಲಿ ಈ ಎನ್ಕ್ವೈರಿಗೆ ತೊಡಕಾಗದಂತೆ ನೋಡಿಕೊಳ್ಳುವಂಥ ಮಹತ್ವದ ಹೊಣೆಗಾರಿಕೆ ಒಂದು ಕಡೆ ಸಮಾಜದ ಮೇಲಿದೆ, ಎಲ್ಲ ಭಾರತೀಯರ ಮೇಲಿದೆ, ಮೂರನೇದು ಕೋರ್ಟಿನ ಮೇಲೆ ಇದೆ. ಯಾವುದೋ ಒತ್ತಡಕ್ಕೆ ಮಣಿದು ಅಥವಾ ಯಾವುದೋ ನಾಳಿನ ದಿನಗಳಲ್ಲಿ ಯಾರಿಗೋ ಬೇಜಾರಾಗುತ್ತೆ ಅನ್ನೋದಕ್ಕೋ ಅಥವಾ ಈ ರೀತಿಯ ಇರ್ರಾಷನಲ್ ಆದಂಥ ಗ್ರೌಂಡ್ಸನ್ನು ಕೈಗೆತ್ತಿಕೊಳ್ಳದೆ ರ್ಯಾಷನಾಲಿಟಿ ಆಧಾರದಲ್ಲಿ ಬಹಳ ಸೈಂಟಿಫಿಕ್ ಆದಂಥ ರೀತಿಯಲ್ಲಿ ಇದಕ್ಕೊಂದು ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಬಹಳ ಸ್ವತಂತ್ರವಾದದ್ದು, ಯಾರೋ ಒತ್ತಡವೂ ಇಲ್ಲದಂತೆ ಸ್ವತಂತ್ರವಾಗಿ ಇದನ್ನು ತನಿಖೆ ಮಾಡಿ, ಸರ್ವೆ ಮಾಡಿ, ಐತಿಹಾಸಿಕ ಫ್ಯಾಕ್ಟ್ ಫೈಂಡಿಂಗನ್ನು ಜೊತೆಯಲ್ಲಿಟ್ಕೊಂಡು ಸರಿಯಾದಂಥ ನ್ಯಾಯ ಕೊಡಬೇಕಾದಂಥ ಧರ್ಮ ಅದು ಕೋರ್ಟಿನದ್ದು ಆಗಿದೆ, ಅದರ ಕೆಲಸವೂ ಕೂಡ ಅದೇ ಆಗಿದೆ. ಬಹುಶಃ ಹೈಕೋರ್ಟ್ನಲ್ಲಿರ್ತಕ್ಕಂಥ ಈ ಪಿಟಿಷನು ಮುಂದಿನ ಒಂದೆರಡು ವರ್ಷಗಳಲ್ಲಿ ಒಂದು ರೆಸಲ್ಯೂಷನನ್ನು ಕಂಡುಕೊಳ್ಳಿಕ್ಕೆ, ಈ ಕುರಿತಾದಂಥ ಪ್ರಾಬ್ಲಮಿಗೆ ರಿಸಾಲ್ವ್ ಸೊಲ್ಯೂಷನನ್ನು ಹುಡುಕಿಕೊಳ್ಳಿಕ್ಕೆ ಶಕ್ತವಾಗ್ಬೋದು, ಕಾರ್ಯಪ್ರವೃತ್ತರಾಗ್ಬೋದು. ಮತ್ತು ಬಹುಶಃ ಎರಡು ವರ್ಷಗಳಲ್ಲಿ ನಮಗೊಂದು ಈ ವಿವಾದದಲ್ಲಿ ರಿಸಲ್ಟ್ ಕಾಣುವಂಥ ಒಂದು ಸಾಧ್ಯತೆಯನ್ನು ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅಲಹಾಬಾದಲ್ಲಿ ಹೇಳಿದ್ದನ್ನು ಮತ್ತೆ ಹೈಕೋರ್ಟು ಅಥವಾ ಹೈಕೋರ್ಟಲ್ಲ ನೇರವಾಗಿ ಸುಪ್ರೀಂ ಕೋರ್ಟಿಗೆ, ಸುಪ್ರೀಂ ಕೋರ್ಟಿನಲ್ಲಿಯೂ ಕೂಡ ಮತ್ತೆ ಅದು ವಿವಾದ ಭುಗಿಲೆದ್ದುತ್ತೆ. ಯಾವುದೋ ಒಂದು ಪಾರ್ಟಿ ಹೋಗಿ ಕ್ವಶನ್ ಮಾಡ್ತಾರೆ, ಅದು ಮತ್ತೆ ಕಾನ್ಸ್ಟಿಟ್ಯೂಷನ್ ಬೆಂಚಿಗೆ ಹೋಗ್ಬೋದು, ಲಾರ್ಜರ್ ಬೆಂಚಿಗೆ ಹೋಗ್ಬೋದು. ಅಂತೂ ಎರಡು ಎರಡೂವರೆ ವರ್ಷದಲ್ಲಿ ನ್ಯಾಯಸಮ್ಮತವಾಗಿ ಆದರೆ ವೆಲ್ ಆ್ಯಂಡ್ ಗುಡ್, ಭಾರತಕ್ಕೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು. ಸುಮ್ಮನೆ ಡಿಲೇ ಮಾಡ್ತಾ ಹೋದಷ್ಟು ಸತ್ಯವನ್ನು ಅಥವಾ ಈ ಸತ್ಯದ ಸಾಧ್ಯತೆಯನ್ನು ಡಿಲೇ ಮಾಡ್ಬೋದು, ಬಟ್ ಡಿನೈ ಅಂತೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆಲ್ಲ ಸೊಲ್ಯೂಷನ್ ಸಿಗುವಂತಾಗಲಿ. ರಾಮ ಮಂದಿರದ ರೀತಿಯಲ್ಲಿ ಕಾಶಿಯ ಒಂದು ಸರ್ವೆಯೂ ಆಗಲಿ, ಕಾಶಿಯಲ್ಲಿಯೂ ಕೂಡ ವಾಸ್ತವತೆ ಏನಿದೆ ಅದು ಆಚೆ ಬರಲಿ, ಮಥುರಾದಲ್ಲಿ ಏನಿದೆ ಅದು ಕೂಡ ಕೋರ್ಟ್ ಮಾನಿಟರ್ಡ್ ಕಮಿಷನ್ ನಂತರದಲ್ಲಿ ಎಸ್ ಐನು ಮಾಡಲಿ, ಏನಿದೆ ಫ್ಯಾಕ್ಟ್ ಅನ್ನುವಂಥದ್ದು ಆಚೆ ಬರುವಂತಾಗಲಿ ಮತ್ತು ಶಾಶ್ವತವಾಗಿ ಭಾರತದಲ್ಲಿ ಶಾಂತಿ ನೆಲೆಸಲಿ, ಸತ್ಯದ ಅನಾವರಣ ಸಾಧ್ಯ ಆಗಲಿ. ನಮಸ್ಕಾರ, ಧನ್ಯವಾದ. Shreyanka S Ranade, ಜೈ ಹಿಂದ್.